ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ನವರಸ ನಾಯಕ ಶ್ರೀರಾಮನನ್ನು ಸ್ತುತಿಸುವ ಶ್ಲೋಕವೊಂದಿದೆ. ಶೃಂಗಾರಂ ಕ್ಷಿತಿನಂದನ ವಿಹರಣೆ ವೀರಂ ಧನುರ್ಭಂಜನೆ ಕಾರುಣ್ಯಂ ಬಲಿಭುಂಗ್ಮುಖೆ ಅದ್ಭುತರಸಂ ಸಿಂಧೌ ಗಿರಿಸ್ಥಾಪನೆ ಹಾಸ್ಯಂ ಶೂರ್ಪಣಖಾಮುಖೆ ಭಯಮಘೆ ಬೀಭತ್ಸಮಾಜಯರ್ಮುಖೆ ರೌದ್ರಂ ರಾವಣ ಭಂಜನೆ ಮುನಿಜನೆ ಶಾಂತಂ ವಪುಃ ಪಾತುವಃ. ನವರಸನಾಯಕ ಶ್ರೀರಾಮ. ರಾಮಾಯಣವೆಂಬುದು ರಸಕಾವ್ಯ, ನವರಸಕಾವ್ಯ. ಹಾಗೆ ರಾಮನು ಕೂಡ ನವರಸ ನಾಯಕ. ಒಮ್ಮೆ ಶೃಂಗಾರ, ಒಮ್ಮೆ ವೀರ, ಒಮ್ಮೆ ಕಾರುಣ್ಯ, ಒಮ್ಮೆ ಅದ್ಭುತ, ಒಮ್ಮೆ ಹಾಸ್ಯ, ಒಮ್ಮೆ ಭಯಾನಕ, ಒಮ್ಮೆ ಬೀಭತ್ಸ, ಒಮ್ಮೆ ರೌದ್ರ, ಕೊನೆ ಒಮ್ಮೆ ಶಾಂತ. ಹೀಗೆ ಬಗೆ ಬಗೆಯ ರಸಗಳು. ರಾಮಾಯಣದ ಆರಂಭದಲ್ಲೇ ವಾಲ್ಮೀಕಿಗಳು ಆ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ರಸೈ ಶೃಂಗಾರ ಕಾರುಣ್ಯ ಹಾಸ್ಯ ರೌದ್ರ ಭಯಾನಕೈ, ಈ ಎಲ್ಲ ರಸಗಳಿರ್ತಕ್ಕಂಥ ಕಾವ್ಯ ಇದು ಎಂಬುದಾಗಿ ಆರಂಭದಲ್ಲಿ ವಾಲ್ಮೀಕಿಗಳು ಪ್ರತಿಜ್ಞೆ ಮಾಡ್ತಾರೆ. ಅದನ್ನು ವಿವರಣೆ ಮಾಡ್ತಕ್ಕಂಥ ಶ್ಲೋಕ ಇದು. ಸೀತಾದೇವಿಯೊಡನೆ ವಿಹರಿಸುವಾಗ ಶೃಂಗಾರ ರಸ, ಶಿವಧನಸ್ಸನ್ನು ಮುರಿಯುವಾಗ ವೀರರಸ, ಹಾಗೆ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವಾಗ ಅದ್ಭುತ ರಸ, ಶೂರ್ಪಣಖಿಯ ಸಂಭಾಷಣೆಯಲ್ಲಿ ಹಾಸ್ಯ, ಹಾಗೆ ಪಾಪದ ವಿಷಯದಲ್ಲಿ ಭಯ, ರಣಕ್ಷೇತ್ರದಲ್ಲಿ ಬೀಭತ್ಸ ಅಲ್ವಾ. ಖರದೂಷಣರ ಯುದ್ಧದಲ್ಲಿ ಆ ಇಡೀ ಭೂಮಿ ಶವಗಳಿಂದ ಮುಚ್ಚಿ ಹೋಗುತ್ತಂತೆ. ಮಾಂಸ ಶೋಣಿತ ಕರ್ದಮಾಂ, ರಕ್ತ ಮಾಂಸಗಳ ಕೆಸರು ಆ ಇಡೀ ಭೂಮಿಯೆಲ್ಲ ಅಂತ ಬೀಭತ್ಸ ಅದು. ಹಾಗೆ ರಾವಣನನ್ನು ಸಂಹರಿಸುವಾಗ ರೌದ್ರ, ರೌದ್ರರಸ, ಮುನಿಗಳ ವಿಷಯದಲ್ಲಿ ಶಾಂತ. ಎಂಟಾಯಿತು. ಇನ್ನೊಂದು ರಸ ಕಾರುಣ್ಯ.
ಕರುಣರಸ. ಅದಕ್ಕೆ ಒಂದು ಉದಾಹರಣೆ ಎರಡು ಉದಾಹರಣೆ ಅಂತಲ್ಲ, ರಾಮಾಯಣವೆಲ್ಲ ಉದಾಹರಣೆ ಅಂತ ಅನ್ಬೋದು ಅಂತ. ಕರುಣರಸ, ಈ ರಾಮಾಯಣವನ್ನೇ ಬಲ್ಲವರು ಅಭಿಯುಕ್ತರು ಸೀತಾರಾಮ ಕರುಣವಾಹಿನಿ ಎಂಬುದಾಗಿ ಕರೆದಿದ್ದಾರೆ. ಸೀತೆ ಮತ್ತು ರಾಮರ ಕರುಣೆಯ ಪ್ರವಾಹವೇ, ಕರುಣರಸದ ಪ್ರವಾಹವೇ ರಾಮಾಯಣ ಅಂತ. ಯಾಕೆಂದರೆ ಆ ಒಂದು ಕಾರುಣ್ಯದ ಸನ್ನಿವೇಶಗಳು ಅಥವಾ ಕರುಣ ರಸದ ಸನ್ನಿವೇಶಗಳು ರಾಮಾಯಣದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಬರ್ತವೆ. ಹೀಗೆ ನವರಸಗಳ ಪೈಕಿಯಲ್ಲಿ ಈ ಕರುಣರಸ ಅಥವಾ ಕಾರುಣ್ಯವನ್ನು ಇಟ್ಟುಕೊಂಡು ಕೆಲವಾರು ಮಾತುಗಳನ್ನು ನಾವು ಇಂದಿನಿಂದ ಆಡುವವರಿದ್ದೇವೆ. ಏನದು ಕರುಣೆ, ಕಾರುಣ್ಯ? ರಾಮನಲ್ಲಿ ತುಂಬ ವಿಶೇಷವಾಗಿ ಇದ್ದಿರ್ ಇದ್ದಿರ್ತಕ್ಕಂಥದ್ದು. ಹಾಗಾದರೆ ಏನು ಎಂಬುದನ್ನು ಅದರ ಪೀಠಿಕೆಯನ್ನು ಪೀಠಿಕೆಯ ಭಾಗವನ್ನು ಇವತ್ತು ಗಮನಿಸೋಣ. ಕಾರುಣ್ಯ ಅಂದರೆ ಪರ ದುಃಖ ದುಃಖಿತ್ವಂ. ಕಾರುಣ್ಯ ಅಂದರೆ ಪರ ದುಃಖ ದುಃಖಿತ್ವಂ. ಇನ್ನೊಬ್ಬರಿಗೆ ದುಃಖವಾದಾಗ ನಮಗೂ ದುಃಖ ಆಗುವಂಥದ್ದು. ಈ ನಮಗೆ ದುಃಖವಾದಾಗ ಅದನ್ನು ನಾವು ಅನುಭವಿಸ್ತೇವೆ. ನಮ್ಮ ತೊಂದರೆಗೆ ನಾವು ದುಃಖ ಪಡುವುದು ಎಲ್ಲರಿಗೂ ಗೊತ್ತಿರುವಂಥದ್ದು, ಎಲ್ಲರಿಗೂ ಆಗುವಂಥದ್ದು. ಆದರೆ ಇನ್ನೊಬ್ಬರ ತೊಂದರೆಗೆ ನಾವು ದುಃಖ ಪಡುವಂಥದ್ದು, ಇನ್ನೊಬ್ಬರಿಗೆ ನೋವಾದಾಗ ನಾವು ದುಃಖ ಪಡುವಂಥದ್ದು ಕರುಣೆ. ಪರದುಃಖ ದುಃಖಿತ್ವಂ ಬಹಳ ಆಶ್ಚರ್ಯಕರವಾಗಿರುವಂಥ ಭಾವ, ತರ್ಕಕ್ಕೆ ಸಿಗುವಂಥದ್ದಲ್ಲ. ಈಗ ನಮಗೆ ನೋವಾದಾಗ ನಾವು ದುಃಖ ಪಡ್ತೇವೆ, ನಮಗೆ ತೊಂದರೆ ಆದಾಗ ನಾವು ದುಃಖ ಪಡ್ತೇವೆ, ಅರ್ಥ ಆಗುವಂಥದ್ದು. ಆದರೆ ಇನ್ನೊಬ್ಬನ ದುಃಖ ನಮ್ಮಲ್ಲಿ ಅಭಿವ್ಯಕ್ತ ಆಗೋದು ಹೇಗೆ? ಅದೊಂದು ಬಗೆ ಅದ್ವೈತ ಅಂತ. ಇನ್ನೊಂದು ಜೀವದ ಜೊತೆಗೆ ನಮಗೆ ಅದ್ವೈತ ಬಂದಾಗ ಬಂದಾಗ ಒಂದು ಬಗೆಯ ಅದ್ವೈತ, ಒಂದು ಸ್ತರದ ಅದ್ವೈತ ಅಂತ ಅಂದ್ಕೊಳ್ಳಿ ನೀವು, ಒಂದು ಬೆಸುಗೆ ಅಂತ. ಅದು ಬಂದಾಗ ಅಲ್ಲಿ ದುಃಖವಾದಾಗ ನಮಗೆ ದುಃಖವಾಗ್ತದೆ ಅಲ್ವಾ? ಪತ್ರಿಕೆಗಳಲ್ಲಿ ಪ್ರತಿನಿತ್ಯ ಬರ್ತಾ ಇರ್ತದೆ ಅಪಘಾತ, ಇಂತಿಷ್ಟು ಜನರ ಸಾವು ಅಂತ. ನಮಗೇನು ಅನಿಸೋದೇ ಇಲ್ಲ. ಅದೇ ನಮ್ಮೂರಿನ ಹೆಸರು ಬರೆದು ಅಪಘಾತ ಎಂಬುದಾಗಿ ಬರೆದ್ರೆ ಕೂಡಲೇ ನಮಗೇನೋ ಒಂದು ಸ್ವಲ್ಪ ಆತಂಕ ಆಗ್ತದೆ. ನಾವು ಗಮನ, ಯಾಕೆಂದರೆ ಒಂದು ಬೆಸುಗೆ ಇದೆ, ಬಂಧ ಇದೆ, ಒಂದು ಎಲ್ಲೋ ಒಂದು ಕಡೆ ನಾವು ಒಂದಾಗಿದ್ದೇವೆ ನಮ್ಮ ಊರಿನ ಜೊತೆಯಲ್ಲಿ. ಹಾಗಾಗಿ ಪೇಪರಲ್ಲಿ ನಿತ್ಯ ನಾವು ಅಪಘಾತ, ಸಾವು ಅಥವಾ ಹತ್ಯೆ ಅಂತ ನೋಡಿದಾಗ ಏನೂ ಆಗದೇ ಇರುವಂಥದ್ದು ನಮ್ಮೂರು ಅಂದಾಗ ಏನಪ್ಪ ಅಂತ ಅನ್ಸುತ್ತೆ ನಾವು ನೋಡುವ ಹಾಗಾಗ್ತದೆ. ಯಾರೋ ನಮ್ಮವರೇ ಆದರೆ ನಮಗೆ ಬೇಕಾದವರೇ ಆದರೆ, ನಮಗೆ ಆತ್ಮೀಯರೇ ಆದರೆ, ಸಂಬಂಧಿಕರೇ ಆದರೆ ಹೆಚ್ಚು ನೋವಾಗ್ತದೆ. ಯಾಕೆಂದರೆ ಬೆಸುಗೆ ಇನ್ನೂ ಗಾಢವಾಗಿರುವಂಥದ್ದು, ಅದ್ವೈತ ಇನ್ನಷ್ಟು ಗಾಢವಾಗಿದೆ, ಇನ್ನಷ್ಟು ಮುಂದಿನ ಸ್ತರದಲ್ಲಿದೆ. ಹಾಗಾಗಿ ನಮಗೆ ಹೆಚ್ಚು ನೋವಾಗುವಂಥದ್ದು. ಎಲ್ಲಿ ನಮಗೆ ಅದ್ವೈತವಿಲ್ಲವೋ ಅಲ್ಲಿ ಈ ವಿಷಯದಲ್ಲಿ ನಮಗೇನು ನೋವಾಗೋದಿಲ್ಲ. ಕೆಲವು ಬಾರಿ ಸಂತೋಷ ಆಗೋದು ಕೂಡ ಉಂಟು. ಈಗ ನಮಗೂ ನಮ್ಮ ಶತ್ರುಗಳಿಗೂ ಯುದ್ಧ ಆಗ್ತಾ ಇದೆ, ಭಾರತಕ್ಕೂ ಪಾಕಿಸ್ತಾನಕ್ಕೂ ಯುದ್ಧ ಆಗ್ತಾ ಇದೆ ಅಂತಂದರೆ, ಪಾಕಿಸ್ತಾನದ ಇಂಥ ನಗರದ ಮೇಲೆ ಬಾಂಬ್ ಹಾಕಿದ್ರು ಅಂದರೆ ಓ ಭೇಷ್, ಖುಷಿ ಪಡುತ್ತೇವೆ ನಾವು ಅಂತ. ಯಾಕೆಂದರೆ ದ್ವೈತ ಇದೆ ಅಲ್ಲಿ ಅಂತ, ಬೇರೆ ಅದು ಅಂತ, ಒಂದೇ ಅಲ್ಲ ಅದು, ತುಂಡು ಖಂಡ ಅದು. ಹಾಗಾಗಿ ನಮಗೆ ನೋವಾಗೋದಿಲ್ಲ, ಸಂತೋಷ ಕೆಲವು ಸರಿ ಆಗಿಬಿಡ್ತದೆ ಅಂತ. ಆದರೆ ಬೆಸುಗೆ ಇದ್ದಾಗ ನೋವಾಗೇ ಆಗ್ತದೆ. ಎಷ್ಟೋ ಸಾರಿ ನಮ್ಮ ಸ್ನೇಹಿತರು ಅಣ್ಣ ತಮ್ಮನೋ, ಸ್ನೇಹಿತರುಗಳು ಅಣ್ಣ ತಮ್ಮಂದರು ಅಥವಾ ತಂದೆ ಮಕ್ಕಳು ಜಗಳ ಮಾಡ್ಕೊಳ್ಳೋದುಂಟು, ಮಾತು ಬಿಟ್ಕೊಳ್ಳೋದುಂಟು, ಮುಖ ನೋಡ್ಕೊಳ್ಳೋದಿರೋದುಂಟು. ಆದರೆ ತೊಂದರೆ ಆದಾಗ ಇದ್ದಕ್ಕಿದ್ದಂತೆ ನಮಗೇನೋ ಅನಿಸ್ಬಿಡ್ತದೆ, ದುಃಖ ಆಗ್ತದೆ ನಮಗೆ ಅಂತ. ಸಾಮಾನ್ಯವಾಗಿ ಇದಕ್ಕೆ ಅಪವಾದ ಇರ್ಬೋದು, ಸಾಮಾನ್ಯವಾಗಿ ಏನೇ ತೊಂದರೆ ಆದರೂ ಕೂಡ ಪರಿಣಾಮ ನಮ್ಮ ಮೇಲಿದೆ ಅಂತ. ಹಾಗಾಗಿ ನೋಡಿ, ಆಶೌಚ ಬರುವಂಥದ್ದು. ಈಗ ನಮ್ಮ ಮನೆತನದಲ್ಲಿ ಯಾರಾದ್ರು ತೀರ್ಕೊಂಡ್ರೆ ನಮ್ಗೆ ಆಶೌಚ ಬರ್ತದೆ. ಯಾಕೆಂದರೆ ನಮಗೂ ತಟ್ಟುತ್ತದೆ ಅದು ಅಂತ. ನಮ್ಮ ಉಪಾಧ್ಯಾಯರು ರಾಮಭದ್ರಾಚಾರ್ಯರು ಉದಾಹರಣೆ ಕೊಡ್ತಾ ಇದ್ರು. ವೃಕ್ಷದ ಒಂದು ಕೊಂಬೆಯನ್ನು ಕಡಿದ್ರೆ ಉಳಿದ ಕೊಂಬೆಗಳ ಎಲೆಗಳು ಎಲೆಗಳು ಬಾಡ್ತವೆ. ಏಕೆ? ಯಾಕೆಂದರೆ ವಂಶ ವೃಕ್ಷ ಅದು ನೋಡಿ, ಒಂದೇ ವಂಶ ಅದು ಅಂತ. ಹಾಗಾಗಿ ಎಲ್ಲೋ ಒಂದು ಕಡೆ ಸಾವು ನೋವು ಆದರೆ ಮತ್ತೊಂದು ಕಡೆಗೆ ಪರಿಣಾಮ ಇದೆ, ಅದರದ್ದು ಬೆಸುಗೆ ಇದೆ, ಬಂಧ ಇದೆ, ಆ ಕಾರಣಕ್ಕಾಗಿ. ಹಾಗಾಗಿ ಕಾರುಣ್ಯ ಮತ್ತು ಅದ್ವೈತ ಹತ್ತಿರದ ಎರಡು ಸಂಗತಿಗಳು ಅಂತ. ಎಲ್ಲೆಲ್ಲಿ ನಮಗೆ ಅದ್ವೈತ, ನಾವು ಒಂದೇ ಅನ್ನೋ ಭಾವ ಎಲ್ಲೆಲ್ಲಿದೆಯೋ ಅಲ್ಲಲ್ಲಿ ನಮಗೆ ಅಲ್ಲಿ ಏನೇ ಆದರೂ ಇಲ್ಲೂ ಆಗ್ತದೆ, ಅಲ್ಲಿ ಸುಖ ಆದರೆ ಇಲ್ಲೂ ಸುಖ ಆಗ್ತದೆ, ಅಲ್ಲಿ ದುಃಖ ಆದರೆ ಇಲ್ಲೂ ದುಃಖ ಆಗ್ತದೆ. ಏಕಂ ದುಃಖಂ ಸುಖಂಚ ನಾವು. ಸಂಬಂಧಗಳು ಹೇಗಿರ್ತವೆ? ರಾಮಾಯಣದ ಮಾತಿದು. ಸಂಬಂಧಗಳು ಹೇಗಿರಬೇಕು? ಏಕಂ ದುಃಖಂ ಸುಖಂಚ ನಾವು. ನಮಗಿಬ್ರಿಗೂ ಸುಖ ದುಃಖಗಳು ಒಂದೇ. ಅಂದರೆ ನಿನ್ನ ಸುಖ ನನ್ನ ಸುಖ, ನಿನ್ನ ದುಃಖ ನನ್ನ ದುಃಖ, ನನ್ನ ಸುಖ ನಿನ್ನ ಸುಖ, ನನ್ನ ದುಃಖ ನಿನ್ನ ದುಃಖ ಎಂಬಿ ಭಾವ, ಈ ಅದ್ವೈತ. ಹಾಗಾಗಿ ಇದಿಲ್ಲದೆ ಕಾರುಣ್ಯವೆಂಬುದು ಉಂಟಾಗೋದಿಲ್ಲ. ಇದಿರಬೇಕು, ಮತ್ತು ಬೋಧಕ್ಕೆ ಬರಬೇಕು. ಜ್ಞಾನಕ್ಕೂ ಬಹಳ ಹತ್ರ ಸಂಬಂಧ ಇದೆ. ನಮಗೆ ತಿಳಿಬೇಕು, ಅದು ತಿಳಿದಾಗ ನಮಗೆ ವೇದನೆ ಉಂಟಾಗುವಂಥದ್ದು ಅಂತ. ಹಾಗಾಗಿ ಜ್ಞಾನಕ್ಕೆ ಕಾರುಣ್ಯಕ್ಕೆ ಹತ್ತಿರದ ಬಂಧ ಇದೆ, ಅದ್ವೈತಕ್ಕೆ ಕಾರುಣ್ಯಕ್ಕೆ ಹತ್ತಿರದ ಬಂಧ ಇದೆ. ಕೆಲವು ಸಾರಿ ಗೊತ್ತಿದ್ದಿದ್ರು ಕೂಡ ಗೊತ್ತಾಗೋದುಂಟು. ಈಗ ನಮ್ಮ ಹತ್ತಿರದವ್ರಿಗೆ ಏನೋ ತೊಂದರೆ ಆದರೆ ನಮಗೆ ಅಧಿಕೃತ ಸುದ್ದಿ ಬಂದು ಮುಟ್ಟುವ ಮೊದಲೇ ಏನೋ ತಳಮಳ ಮನಸ್ಸಿನಲ್ಲಿ, ಏನೋ ವೇದನೆ, ಅಷ್ಟು ಹೊತ್ತು ಏನೋ ಸಂಕಟ ಅಂತ. ಯಾಕೆಂದರೆ ಅದು ಕಣ್ಣು ಅರಿಯದಿದ್ದರೂ ಕೂಡ ಕರುಳು ಅರಿಯುವಂಥದ್ದು ಅಂತ.
ಏನೋ ಒಂದು ತಂತು ನಮ್ಮನ್ನು ಪರಸ್ಪರ ಬೆಸೆದಿದೆ ಅಂತ. ಅಲ್ಲಿಂದ ಅಲ್ಲಿಗೆ ಭಾಷೆ ಇಲ್ಲದೆಯೇ ಭಾವದ ಮೂಲಕವೇ ಗೊತ್ತಾಗುವಂಥ ಸಂದರ್ಭಗಳಿದ್ದಾವೆ ಅಂತ, ಮುಟ್ಟುತ್ತದೆ ವಿಷಯಗಳು ಅಂತ, ಆಳ ಅಷ್ಟಿದೆ ಅದಕ್ಕೆ ಅಂತ. ಹಾಗಾಗಿ ಇದು ಕಾರುಣ್ಯ ಶ್ರೇಷ್ಠವಾಗಿರ್ತಕ್ಕಂಥ ಭಾವ. ಇನ್ನೊಂದು ಜೀವದ ನೋವಿಗೆ ನಾವು ಮಿಡಿಯುವಂಥದ್ದು, ನಮಗೆ ಕಣ್ಣೀರು ಬರುವಂಥದ್ದು ಅಥವಾ ನಮಗೆ ದುಃಖವಾಗುವಂಥದ್ದು ಎಂಬ ಉತ್ತಮೋತ್ತಮವಾಗಿರ್ತಕ್ಕಂಥ ಭಾವ ಇದು ಇದ್ದರೆ ಮನುಷ್ಯ, ಇದು ಇಲ್ಲದಿದ್ದರೆ ರಾಕ್ಷಸ. ಇದಿರ್ಬೇಕಿದು. ನೋಡಿ, ಒಂದು ಸಣ್ಣ ಪಟ್ಟಿ ನಿಮ್ಮ ಮುಂದೆ ಹೇಳ್ತೇವೆ. ರಾಕ್ಷಸಾಧಮ. ರಾಕ್ಷಸಾಧಮ ಅಂದ್ರೆ ಏನು? ರಾಕ್ಷಸರಲ್ಲಿಯೂ ಕೂಡ ತೆಗೆದುಹಾಕಿದವನು ಅಂತ, ರಾಕ್ಷಸರಲ್ಲಿಯೂ ಕೂಡ ನೀಚ ಅಂತ. ಹಾಗಾಗಿ ರಾಕ್ಷಸಾಧಮ. ಅವನು ಹೇಗಿರ್ತಾನೆ ಅಂದರೆ ತನ್ನ ಸಹಿತ ಯಾರ ಮೇಲೂ ಕನಿಕರ ಇಲ್ಲ, ತನ್ನ ಸಹಿತ ಯಾರ ಮೇಲೂ ಕನಿಕರ ಇಲ್ಲ ಅಂತ, ತನ್ನ ಮೇಲೂ ಕನಿಕರ ಇಲ್ಲ ಅಂತ. ಹಿರಣ್ಯಕಶಿಪು ತಪಸ್ಸು ಮಾಡಿದ್ನಂತೆ. ತಪಸ್ಸು ಮಾಡಿದ್ದು ಹೇಗೆ ಅಂದರೆ ಅವನ ದೇಹವನ್ನು ಕ್ರಿಮಿಕೀಟಗಳು ತಿಂದವಂತೆ, ಎಲುಬು ಉಳಿದಿತ್ತು ಅಂತ. ಆದರೆ ಅದು ಯುಗ ಕೃತಯುಗ, ಅದು ಅಸ್ಥಿಗತ ಪ್ರಾಣಾಹ, ಅಸ್ಥಿ ಉಳಿದ್ರೆ ಜೀವ ಉಳಿದಿರ್ತದಂತೆ ಆ ಯುಗದಲ್ಲಿ, ಅಸ್ಥಿಗತ ಪ್ರಾಣಾಹ ಅಂತ. ಬೇರೆ ಬೇರೆ ಯುಗದ ಧರ್ಮ ಬೇರೆ ಬೇರೆ ಇದೆ. ಮಾಂಸಗತ ಪ್ರಾಣಾಹ ಮುಂದಿನ ಯುಗದಲ್ಲಿ ಮಾಂಸ ಉಳಿದ್ರೆ ಜೀವ ಉಳಿದಿರ್ತದೆ ಅಂತ. ರಕ್ತಗತ ಪ್ರಾಣಾಹ, ಹೀಗೆಲ್ಲ ಮುಂದೆ ಮುಂದಿನ ಯುಗಗಳಲ್ಲಿ ಬರ್ತಕ್ಕಂಥದ್ದು. ಈಗ ನಮ್ಮ ಕಲಿಯುಗದಲ್ಲಿ ಶ್ವಾಸಗತ ಪ್ರಾಣಾಹ, ಶ್ವಾಸ ಇದ್ರೆ ಜೀವ ಇರ್ತದೆ, ಶ್ವಾಸ ಹೋದ್ರೆ ಹೋಯ್ತು. ದೇಹ ಪೂರ್ತಿ ಇದ್ದಾಗ ಇದ್ರೂ ಕೂಡ ಎಷ್ಟೇ ಸುಂದರವಾಗಿರಲಿ, ಎಂಥ ಒಳ್ಳೆ ಬಟ್ಟೆ ಹಾಕ್ಕೊಂಡಿರಲಿ, ಎಂಥ ಇದು ಕ್ರೀಮು ಪೌಡ್ರು ಮತ್ತೊಂದು ಹಾಕ್ಕೊಂಡಿರಲಿ, ಜೀವ ಶ್ವಾಸ ಹೋದ್ರೆ ಹೋಯ್ತು, ಮುಗೀತು, ಏನಾರು ಉಂಟ ಮತ್ತೆ ಅಂದ್ರೆ ಏನೂ ಇಲ್ಲ ಅಂತ ಅಲ್ವಾ? ಅದ್ರ ಹಿಂದಿನ ಯುಗಗಳಲ್ಲಿ ಹಾಗಲ್ಲ ಅಂತ. ಹಾಗೆ ಎಲುಬು ಮಾತ್ರ ಉಳಿದಿತ್ತಂತೆ, ಗೆದ್ದಲು ಹುತ್ತ ಕಟ್ಟಿತ್ತಂತೆ. ಹಿರಣ್ಯಕಶಿಪು ತಪಸ್ಸು ಮಾಡುವಾಗ ಅವನ ಮೇಲೆ ಹುತ್ತ ಕಟ್ಟಿತ್ತಂತೆ. ಹುತ್ತವನ್ನು ಬಗೆದು ನೋಡಿದ್ರೆ ಎಲುಬು ಉಳಿದಿತ್ತಂತೆ, ಬೇರೇನು ಉಳಿದಿರಲಿಲ್ಲ ಅಂತ. ಅಂದರೆ ಯಾವ ಪ್ರಮಾಣದಲ್ಲಿ ಅವನು ಕಠೋರ ನೋಡಿ ಅಂತ, ತನ್ನ ಮೇಲೂ ಕೂಡ ಕಿಂಚಿತ್ತೂ ಕನಿಕರ ಇಲ್ಲದೆ ಇರತಕ್ಕಂಥ ಒಂದು ಕಾಠಿಣ್ಯ ಅಂತ. ಹಾಗಾಗಿ ಇದು ಸುಮ್ಮನೆ ಒಂದು ಉದಾಹರಣೆ ಅಷ್ಟೇ, ತುಂಬ ಈ ಥರದ ಉದಾಹರಣೆಗಳಿದ್ದಾವೆ. ಆ ರಾಕ್ಷಸತ್ವ ಮಿತಿಮೀರಿದಾಗ ಅವರಿಗೆ ಅವ್ರ ಮೇಲೆ ಕೂಡ ಕನಿಕರ ಇರೋದಿಲ್ಲ ಅಂತ, ಅವರಾದ್ರೂ ತಮ್ಮ ವಿಷಯದಲ್ಲಿ ಕೂಡ ತುಂಬ ಕ್ರೂರವಾಗಿ ಅವರು ವರ್ತಿಸ್ತಾರೆ ಅಂತ. ಹಾಗಾಗಿ ತನ್ನ ಸಹಿತ ಯಾರ ಮೇಲೆಯೂ ಕನಿಕರ ಇಲ್ಲದೆ ಇರತಕ್ಕಂಥವನು ರಾಕ್ಷಸ ಆಧಮ. ರಾಕ್ಷಸ ತನ್ನಲ್ಲಿ ಮಾತ್ರ ಕನಿಕರ ಅಂತ, ಬೇರೆ ಯಾರಲ್ಲಿಯೂ ಕನಿಕರ ಇಲ್ಲ. ಸ್ವಾರ್ಥಿ, ಪರಮ ಸ್ವಾರ್ಥಿ ಅವನು. ತನ್ನ ಬಗ್ಗೆ ಮಾತ್ರ ಅವನಿಗೆ ಬಹಳ ಕಾಳಜಿ.
ಅದು ಇನ್ನೊಬ್ಬರ ನೋವು ಗೊತ್ತಾಗೋದಿಲ್ಲ, ಇನ್ನೊಬ್ಬರ ಕಷ್ಟ ಗೊತ್ತಾಗೋದಿಲ್ಲ, ರಾಕ್ಷಸ ಅವನು. ಇನ್ನು ಮಾನವ ಮಾನವ ಹೇಗಿರ್ತಾನೆ? ತನ್ನಲ್ಲಿ ಕನಿಕರ, ತನ್ನವರಲ್ಲಿ ಕನಿಕರ ಅಂತ. ತಾನು, ತನ್ನ ಹೆಂಡತಿ ಮಕ್ಕಳು, ತನ್ನ ಸ್ನೇಹಿತರು, ತನ್ನ ಬಂಧು ಬಳಗ, ತನ್ನ ಊರಿನವರು, ಹೀಗೆ ಹೋಗ್ತದೆ ಅದು ಅಂತ. ಇಷ್ಟಾದರೂ ಬೇಕು ಮನುಷ್ಯ ಅಂತ ಅನ್ಸ್ಕೊಳ್ಬೇಕಾದ್ರೆ ಅಂತ. ತಾನು ಮತ್ತು ತನ್ನವರಲ್ಲಿ ಕನಿಕರ ಅಂತ. ಇಷ್ಟೂ ಇಲ್ಲದ್ರೆ ಮನುಷ್ಯ ಅಲ್ಲ ಅವನು ಅಂತ. ಇನ್ನು ಮಾನವೋತ್ತಮ ಅವನು ಹೇಗಿರ್ತಾನೆ? ತನ್ನವರಲ್ಲದವರಲ್ಲಿಯೂ ಕೂಡ ಕನಿಕರ ಅಂತ. ತನ್ನವರಲ್ಲಿ ಮಾತ್ರ ಅಲ್ಲ, ಯಾರ ದಾರಿ ಮೇಲೆ ಹೋಗುವವನು ಕಷ್ಟಪಡ್ತಾ ಇದ್ರೆ ಅವನಿಗೆ ಕನಿಕರ ಆಗ್ತದೆ ಅಂತ. ಸಂಬಂಧ ಅಲ್ಲ, ಸ್ನೇಹಾಚಾರ ಅಲ್ಲ, ಒಂದೇ ಊರಿನವರಲ್ಲ, ಒಂದೇ ಜಾತಿ ಅಲ್ಲ, ಒಂದೇ ಭಾಷೆ ಅಲ್ಲ, ಹೀಗಿದ್ರೂ ಕೂಡ ಕನಿಕರ ಉಂಟಾಗೋದಾದ್ರೆ ಅವನು ಮಾನವೋತ್ತಮ. ಸಾಮಾನ್ಯ ಮನುಷ್ಯನಿಗಿಂತ ಒಂದು ಹೆಜ್ಜೆ ಮೇಲೆ ಬಂತದ್ದು ಅಂತ. ಇನ್ನು ಗುರುಗಳು ದೇವರು ಹೇಗಿರ್ತಾರೆ ಅಂದರೆ ಅಪಕಾರಗಳಲ್ಲಿಯೂ ಕೂಡ ಕನಿಕರ. ಯಾರು ನಮಗೆ ಕೇಡು ಮಾಡಿರ್ತಾರೆ ಅವರಲ್ಲಿಯೂ ಕೂಡ ಕನಿಕರ. ಹೀಗಿರಲಿಕ್ಕೆ ದೇವರಿಗೆ ಮತ್ತು ದೇವರಂಥವರಿಗೆ ಮಾತ್ರ ಸಾಧ್ಯ ಅಂತ. ಇಲ್ಲದಿದ್ದರೆ ನಮ್ಗೆ ಯಾರು ಕೇಡು ಬಾಗದ ಮೇಲೆ ನಾವು ಜೀವನ ಪರ್ಯಂತ ಹಾಗೆ ಸಾಧನೆ ಮಾಡ್ತೇವೆ ಅವ್ರ ಮೇಲೆ. ಕೊನೆ ಪಕ್ಷ ಹಾಗೆ ಸಾಧನೆ ಮಾಡಿದ್ರು ಕೂಡ ನ್ಯೂಟ್ರಲ್ ಆಗಿರ್ತೇವೆ, ಅವ್ರ ವಿಷಯದಲ್ಲಿ ನಾನಿಲ್ಲ ಅಂತ, ಅವ್ರ ಮೇಲೆ ಕನಿಕರ ತೋರಿಸೋದಿಲ್ಲ ನಾವು ಅಂತ. ಕನಿಕರ ತೋರಿಸ್ಬೇಕಾದ್ರೆ ಅದೇ ಆ ದೇವತ್ವ ಮತ್ತು ಗುರುತ್ವಗಳಿದ್ದಾಗ ಮಾತ್ರವೇ ಅದು ಸಾಧ್ಯ ಅಂತ. ನಿಮಗೆ ಈ ಕಥೆ ಗೊತ್ತಿದೆ, ನೆನಪು ಮಾಡೋದು ನಾವು. ನದಿಯಲ್ಲಿ ಚೇಳೊಂದು ಮುಳುಗಿ ಸಾಯ್ತಾ ಇತ್ತು. ದಡದ ಮೇಲಿನಿಂದ ಸಂತನೊಬ್ಬ ಗಮನಿಸ್ತಾನೆ, ಚೇಳು ಮುಳುಗಿ ಸಾಯ್ತಾ ಇದೆ ಪಾಪ ಅಂತ. ಹಾಗಾಗಿ ಆತ ಚೇಳಿನ ಬಳಿ ಬಂದು ನೀರಿನಿಂದ ಚೇಳನ್ನು ಮೇಲಕ್ಕೆತ್ತುತ್ತಾನೆ. ನದಿಯಲ್ಲಿ ಇಳ್ಕೊಂಡು ನೀರಿನಿಂದ ಚೇಳನ್ನು ಮೇಲಕ್ಕೆತ್ತುತ್ತಾನೆ. ಉದ್ದೇಶ ಚೇಳನ್ನು ಕಾಪಾಡುವಂಥದ್ದು. ಚೇಳು ಅವನ ಕೈಗೆ ಕಚ್ಚಿತು. ಯಾಕೆಂದರೆ ಅದು ಚೇಳು, ಕಾಪಾಡುವವನ ಕೈಯನ್ನೇ ಕಚ್ಚಿದೆ ಅದೊಂದು. ನೋವಿಗೆ ಕೈ ಕೊಡವಿದ, ಬಿತ್ತು ಮತ್ತೆ ನೀರಿಗದು ಆ ಚೇಳು. ಮತ್ತೆ ಮೇಲೆತ್ತಿದ, ಅದು ಮುಳುಗಬಾರದು ಸಾಯಬಾರದು ಅನ್ನೋ ಕನಿಕರದಲ್ಲಿ ಮತ್ತೆ ಮತ್ತೆ ಮೇಲೆತ್ತ, ಯಾಕೆಂದರೆ ಅವನು ಸಂತ. ಚೇಳು ಮತ್ತೆ ಕಚ್ಚಿತಂತೆ. ಅನಿವಾರ್ಯವಾಗಿ ಕೈ ಕೊಡುವಂಥದ್ದು, ಯಾಕೆಂದರೆ ಚೇಳು ಕಚ್ಚಿದಾಗ ಕೈ ಕೊಡುವುದೇ ಇರ್ಲಿಕ್ಕೆ ಸಾಧ್ಯವ ಅಂತ. ಕೈ ಕೊಡವಿಯೇ ಕೊಡುವುದೇ ಮತ್ತೆ ಬಿತ್ತು ಅಂತ. ಇದು ನಾಲ್ಕಾರು ಬಾರಿ ಆಯ್ತಂತೆ.
ನೀರಿನಿಂದ ಚೇಳನ ಮೇಲೆ ಕೆತ್ತುವ ಪ್ರಯತ್ನವನ್ನು ಸಂತನು ಮಾಡುವಂಥದ್ದು. ಈ ಮೇಲೆತ್ತುವಾಗ ಅದು ಅವನ ಕೈಯನ್ನೇ ಕಚ್ಚುವಂಥದ್ದು, ಬೇರೆ ಬೇರೆ ಕಡೆ ಕೈಯನ್ನೇ ಕಚ್ಚುವಂಥದ್ದು. ಇವನು ಕೈ ಕೊಡುವಂಥದ್ದು, ಅದು ನೀರಿಗೆ ಪುನಃ ಬೀಳುವುದು, ಮತ್ತೆ ಅದನ್ನು ಎತ್ತುವಂಥದ್ದು ನೀರಿನಿಂದ. ಹಲವು ಬಾರಿ ಆದಾಗ ಯಾರೋ ಪಕ್ಕದಲ್ಲಿದ್ದವ್ರು ಕೇಳಿದ್ರಂತೆ, ಅದೇನಂದರೆ ಏನಾಗಿದೆ ನಿಮಗೆ, ಹೇಳಿ ಕೇಳಿ ಚೇಳು ಮುಳುಗಿ ಸತ್ರ ಒಂದು ಪೀಡೆ ತೊಲಗ್ತು, ಸಾಯಲಿ ಬಿಡಿ, ಮತ್ತು ಕಚ್ಚುತ್ತಾ ಇದೆ ನಿಮ್ಮನ್ನು ಪದೇ ಪದೇ, ಅದು ನೀವ್ಯಾಕೆ ಅದನ್ನು ಎತ್ತುವಂಥ ಹುಚ್ಚುತನ ಮಾಡ್ತೀರಿ ಅಂತ. ಸಂತ ಕೊನೆಯ ಬಾರಿಯ ಚೇಳನ್ನು ಎಚ್ಚೆತ ಎತ್ತತ, ಅದು ಕಚ್ಚುತ್ತಾನೆ ಇದೆಯಂತೆ, ಅದು ಬಿಡಲಿಲ್ವಂತೆ. ಸಂತ ದಡಕ್ಕೆ ಹಾಕಿ ಹೇಳಿದ್ನಂತೆ, ನೋಡು, ಸಾಯುವಾಗಲೂ ಕೂಡ ತನ್ನ ಸ್ವಭಾವ ಬಿಡಲಿಲ್ಲ ಚೇಳು, ನೀರಲ್ಲಿ ಮುಳುಗಿ ಸಾಯ್ತಾ ಇದೆ ಅದು, ಆದರೂ ಕೂಡ ತನ್ನ ಬುದ್ಧಿ ಬಿಡಲಿಲ್ಲ ಅದು. ಯಾವುದು ಅದರ ಬುದ್ಧಿ? ಕುಟುಕುವಂಥದ್ದು, ಕಚ್ಚುವಂಥದ್ದು, ವಿಷ ಓಡುವಂಥದ್ದು ಅದರ ಬುದ್ಧಿ ಅದು. ಅದು ಬಿಡಲಿಲ್ಲ ಅದು ಸ್ವಭಾವವನ್ನು. ನಾನು ಯಾಕೆ ಒಂಚೂರು ನೋವಾದ ಮಾತ್ರಕ್ಕೆ ನಾನು ನನ್ನ ಬುದ್ಧಿಯನ್ನು ಯಾಕೆ ಬಿಡಬೇಕು, ನನ್ನ ಕಾರುಣ್ಯವನ್ನು ನಾನು ಯಾಕೆ ಬಿಡಬೇಕು ಎಂಬುದಾಗಿ ಸಂತ ಮರುಪ್ರಶ್ನೆ ಹಾಕಿದ ಅಂತ. ಹಾಗಾಗಿ ಇದವರ ಗುಣ ಅಂತ. ಚೇಳಿನ ಹಾಗೆ ದುರ್ಜನರು ಅವ್ರನ್ನ ಕುಟುಕ್ತಾ ಇದ್ರು ಕೂಡ, ವಿಷ ಊಡ್ತಾ ಇದ್ರು ಕೂಡ, ಕಚ್ಚುತ್ತಾ ಇದ್ರು ಕೂಡ ಅವರ ಮೇಲೆ ಕನಿಕರವನ್ನು ಸಂತ ಮತ್ತು ಭಗವಂತ ತಾಳ್ತಾ ಇರ್ತಾರೆ. ನಾವೇನು ದೇವರಿಗೆ ಕಡಿಮೆ ಕಚ್ತೇವ ಅಂತ? ದಿನ ಬೆಳಗಾರು ನಾವು ದೇವರಿಗೆ ಕಚ್ತಾ ಇರ್ತೇವಲ್ವ. ದೇವರ ಶಾಸನ ಒಂದಿದೆ, ಹೀಗೆ ಬದುಕಿ, ಹೀಗೆ ಬಾಳಿ, ಹೀಗಿರಿ ಅಂತ ದೇವರ ಶಾಸನ ಇದೆ. ಅದಕ್ಕೆ ಶಾಸ್ತ್ರ ಎಂಬುದಾಗಿ ಹೆಸರು. ಶಾಸ್ತ್ರ ಎಂದ್ರೇನು? ಶಾಸನ ಅಂತ. ಶಾಸು ಎಂಬ ಭಾಗಕ್ಕೆ ಆದೇಶ ಅಂತ ಅರ್ಥ, ತ್ರ ಎಂಬ ಭಾಗಕ್ಕೆ ಕಾಪಾಡುವುದು ಅಂತ ಅರ್ಥ. ನಮ್ಮನ್ನು ಕಾಪಾಡುವ ಸಲುವಾಗಿ ಭಗವಂತ ಒಂದಿಷ್ಟು ಆದೇಶಗಳನ್ನು ಮಾಡಿದ್ದಾನೆ ಅಂತ. ಹೀಗೆ ಬದುಕಿ, ಹೀಗೆ ಬಾಳಿ, ಹೀಗೆ ಇರಬೇಡಿ ಅಂತ, ಹೀಗೆ ಅವಶ್ಯ ಇರಿ ಅಂತ. ಹಾಗಾಗಿ ತ್ರ ನಮ್ಮನ್ನು ಕಾಪಾಡುವ ಸಲುವಾಗಿ ಅವನ ಶಾಸನ, ಶಾಸನದ ಶಾಸು ಭಾಗ ಸೇರಿದೆ ನೋಡಿ ನೋಡಿ ಅಲ್ಲಿ, ಅದು ಶಾಸ್ತ್ರ ಅದು ಅಂತ. ನಾವು ನಮಗೆ ಆ ಶಬ್ದ ಕೇಳಿದರೆ ಒಂಥರ ಆಗ್ತದೆ, ಅವನ ಅವನಿಗೆ ಹೆಣ್ಣು ಕೊಡೋದಿಲ್ಲ, ಯಾಕೆ? ಶಾಸ್ತ್ರ ವಿಪರೀತ ಅವನಿಗೆ, ಹಾಗಾಗಿ ಹೆಣ್ಣು ಕೊಡೋದಿಲ್ಲ. ಮಡಿ ಜಾಸ್ತಿ ಅವ್ರ ಮನೆಯಲ್ಲಿ, ಬೇಡಪ್ಪ ನಮ್ಮನೆ ಹುಡುಗಿ ಬೇಡ ಅಂದರೆ ಶಾಸ್ತ್ರವನ್ನು ನಾವು ಒಂದು ರೀತಿ ಮೇಲಿಗೆ ಥರ ಮಾಡಿ ದೂರ ಇಟ್ಟಿದ್ದೇವೆ ಅದನ್ನು ಅಂತ ಅಪಾರ್ಥವ ಮಾಡ್ತೇವೆ. ಈಗ ಹತ್ತಿರಬೇಕಾದ್ರೆ ಬಂದಿದೆ, ಆ ಶಾಸ್ತ್ರಕ್ಕೆ ಒಂದಿಟ್ಟಿದ್ದು ಅಂತ. ಒಂದು ಶಾಸ್ತ್ರ ಅಂದ್ರೆ ಏನು? ಇರಬೇಕಾದಷ್ಟು ಇಲ್ಲದೆ ಹೋದರೆ ನೆಪ ಮಾತ್ರಕ್ಕೆ ಅದು ಇಲ್ಲ ಅಂತ ಆಗ್ಬಾರ್ದು, ಅಷ್ಟಕ್ಕೊಂಚೂರು ಏನಾದ್ರು ಇಟ್ಟರೆ ಶಾಸ್ತ್ರ ಅದು ಅಂತ. ನಾವು ಶಾಸ್ತ್ರಕ್ಕೆ ಸಲ್ ಸಲ್ಲಿಸ್ತಾ ಇರ್ತಕ್ಕಂಥ ಗೌರವ ಇದು ಅಂತ. ಆದರೆ ಶಾಸ್ತ್ರ ಹೇಗಿದೆ ಅಂತೆ ಶಂಕರಾಚಾರ್ಯರ ಭಾಷೆಯಲ್ಲಿ ಕೇಳಿ. ಮಾತಾಪಿತೃ ಸಹಸ್ರೇಭ್ಯ ವತ್ಸಲತರಂ ಶಾಸ್ತ್ರಂ. ನಮ್ಮ ತಾಯಿಗೆ ನಮ್ಮ ತಂದೆಗೆ ನಮ್ಮ ಬಗ್ಗೆ ಎಷ್ಟು ವಾತ್ಸಲ್ಯ ಕಾರುಣ್ಯ ಇರ್ತದೆ ನೋಡಿ, ಅದರ ಸಾವಿರ ಮಡಿ ಇರ್ತಕ್ಕಂಥದ್ದು ವಾತ್ಸಲ್ಯ ಶಾಸ್ತ್ರಕ್ಕೆ.
ಸಾವಿರ ಪಾಲು ತಾಯಿ ತಂದೆಯರ ವಾತ್ಸಲ್ಯಕ್ಕೆ ಮಿಗಿಲಾದ ವಾತ್ಸಲ್ಯ ಶಾಸ್ತ್ರಕ್ಕಿದೆ ಅಂತ. ಅದು ನಮ್ಮ ಒಳಿತುಗೋಸ್ಕರ ಬಂದಿರತಕ್ಕಂಥದ್ದು ಅಂತ. ಈ ರಸ್ತೆಯಲ್ಲಿ ಎಡಬದಿಗೆ ಚಲಿಸು ಅಂದರೆ ನಮ್ಮನ್ನು ಬದುಕಿಸಲಿಕ್ಕಿರ್ತಕ್ಕಂಥದ್ದು, ಸಾಯಿಸ್ಲಿಕ್ಕಿರ್ತಕ್ಕಂಥದ್ದು ಅದು. ನೀವು ಆಲೋಚನೆ ಮಾಡಿ, ರಸ್ತೆಯಲ್ಲಿ ಎಡಬದಿಯಲ್ಲಿ ಚಲಿಸಿ ಅಂತ ಯಾಕೆ ಆ ಶಾಸ್ತ್ರ ಯಾಕಿದೆ ಅದು ಹೇಳಿ? ನಾವು ಮಡಿ ಮಡಿ ಅಂತ ಮೂಗು ಮುರಿತೇವೆ. ಈ ನಮ್ಮ ನಮ್ಮ ಉಪಾಧ್ಯಾಯರು ಇದನ್ನು ಉದಾಹರಣೆ ಕೊಡ್ತಾ ಇದ್ರು. ಈಗ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡುವಾಗ ಸರ್ಜನ್ ಇದ್ದಾನಲ್ಲ, ಎಷ್ಟು ಮಡಿಲಿರ್ ಮಡಿಲಿರ್ತಾನ ಅವನು ನೋಡಿ. ಅವನು ಈ ಆಸ್ಪತ್ರೆಯ ಮೇಲ್ಗೆ ಅಂತ ಅನ್ಬೇಡಿ, ಆ ಆಯುಧ ಕೂಡ ಅವನು ಕುದಿದ ಕುದಿಸಿದ ನೀರಲ್ಲಿ ಇಟ್ಟು, ಅಂದ್ರೆ ಅದನ್ನು ಕುದಿಸಿ ಹಾಗೆ ಅಂದರೆ ಸ್ಟೆರ್ಲೈಸ್ ಮಾಡಿ ಇಟ್ಕೊಂಡಿರ್ತಾನೆ ಅವನು ಅದನ್ನು. ಅದನ್ನು ಯಾವುದೋ ಸೊಲ್ಯೂಷನ್ ಒದ್ದೆ ತೆಗೆದು ಅದನ್ನು ಒಂದು ಕಿ ಕ್ರಿಮಿ ಕೂಡ ಬದುಕಿರಬಾರ್ದು ಅದರಲ್ಲಿ. ಅದು ಮಡಿ ಅಲ್ಲದ ಮತ್ತೇನದು ಅಂದರೆ ಇನ್ನೊಂದು ರೀತಿಯ ಮಡಿಯದು ಅಂತ, ಪರಿಭಾಷೆ ಬೇರೆ ಆ ಮಡಿಯದ್ದು ಅಂತ ಅಲ್ವಾ? ಅವನೇನಾದ್ರು ಮುಟ್ಕೊಳ್ತಾನೆ ಮಾಡ್ತಾನೆ, ಬೇರೆ ಕೈ ಬೇರೆ ಒಂದು ಇದಾಕೊಂಡಿರ್ತಾನೆ, ಕೈಗೆ ಮುಖಕ್ಕೆ ಮೈಗೆಲ್ಲ ಏನು ಮಡಿ ನೋಡಿ ಅದು. ಅಲ್ಲಿ ನಾವು ಮೂಗು ಮುರಿಯೋದಿಲ್ಲ, ಸುಮ್ಮನೆ ತಲೆ ಬಗ್ಸ್ಕೊಂಡು ಕುರಿಗಳಾಗಿ ಒಪ್ಕೊಂಡು ಒಪ್ಕೊಂಡು ಅದನ್ನು ಪಾಲನೆ ಮಾಡ್ತೇವೆ, ಅದಕ್ಕೆ ಅದನ್ನು ಸ್ವೀಕಾರ ಮಾಡ್ತೇವೆ. ಇಲ್ಲಿ ಏನಾಯಿತು ನಮಗೆ? ಅಂಥದ್ದೇ ಕಾರಣಕ್ಕೆ ಬಂದಿರತಕ್ಕಂಥದ್ದು, ಅದಕ್ಕಿಂತ ಘನವಾದ ಕಾರಣಕ್ಕೆ ಬಂದಿರತಕ್ಕಂಥದ್ದು ಇವೆಲ್ಲವೂ ಕೂಡ ಅಂತ. ಹಾಗಾಗಿ ಅದು ಶಾಸ್ತ್ರ ಎಂಬುದಾಗಿ ಹೆಸರು. ಅಂದರೆ ಈಶ್ವರನ ಶಾಸನ, ಹೀಗೆ ಬದುಕಿ, ಹೀಗೆ ಬದುಕಬೇಡಿ, ತಪ್ಪು ಮಾಡಬೇಡಿ, ಒಳ್ಳೆಯದನ್ನು ಮಾಡಿ ಎಂಬುದಾಗಿ ಈಶ್ವರನ ಆದೇಶ ಇರತಕ್ಕಂಥದ್ದು. ದಿನ ಬೆಳಗಾದರೆ ತಪ್ಪುತ್ತೇವೆ, ತಪ್ಪಿಯೇ ಬೆಳಗಾಗುವಂಥದ್ದು ನಮ್ಮದು. ಬ್ರಾಹ್ಮಿ ಮುಹೂರ್ತಕ್ಕೆ ಏಳಿ ಅಂತ ಈಶ್ವರನ ಶಾಸನ. ನಾವು ಅಲ್ಲಿಂದ ಶುರು ಮಾಡ್ತೇವೆ, ಏಳದೆ ಅಲ್ಲಿಂದ ಪ್ರಾರಂಭ ಮಾಡ್ತೇವೆ. ರಾತ್ರಿ ಮಲಗುವವರೆಗೆ ಹೆಜ್ಜೆ ಹೆಜ್ಜೆಗೆ ಈಶ್ವರನನ್ನು ಕಚ್ಚುತ್ತಾ ಇರ್ತೇವೆ ನಾವು, ಚೇಳು ಕಚ್ಚಿದಾಗೆ ಅಂತ. ಪಾಪ ಅವನು ಮಾತ್ರ ನಮ್ಮನ್ನು ಕಾಪಾಡುವ ಪ್ರಯತ್ನವನ್ನು ಮಾಡ್ತಾನೆ ಇರ್ತಾನೆ ನಿರಂತರವಾಗಿ, ಎಡೆ ಬಿಡದೆ ಸಾಧ್ಯವಾದಷ್ಟೂ ನಮ್ಮನ್ನು ಕಾಪಾಡ್ತಕ್ಕಂಥ ಪ್ರಯತ್ನ. ಅಷ್ಟು ಮೀರಿ ಹಾಳಾಗಬೇಕು ನಾವು. ಹಾಳಾಗದಷ್ಟು ವ್ಯವಸ್ಥೆಯನ್ನು ದೇವರು ಇಟ್ಟಿದ್ದಾನೆ. ನಿಷ್ಕರುಣರಾಗದಿರೋಣ. ಅಕರುಣ, ನಿಷ್ಕರುಣ, ಕಟುಕ, ಕ್ರೂರ, ಕಠಿಣ ಇದಾಗದೇ ಇರೋಣ. ಅದರ ಬದಲಿಗೆ ನಾವು ದಯಾಲು, ಕರುಣಾಶಾಲಿ ಇಂಥ ಒಂದು ಶಬ್ದಕ್ಕೆ ನಾವು ಭಾಜನರಾಗೋಣ. ಅದು ಈಶ್ವರ ಭಾವ, ಅದು ದೇವತ್ವ. ಹರೇ ರಾಮ.